ಕಾಯಕವೇ ಕೈಲಾಸ ಅಂತೇಳಿ ಬಸವಣ್ಣವ್ರು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಅಂಬೇಡ್ಕರ್ ಹೆಸರನ್ನ ಪ್ರತಿಪಾದನೆ, ಸಂವಿಧಾನ ಹೆಸರು ಪ್ರತಿಪಾದನೆ ಯಾರು ಮಾಡ್ತಾರೆ? ಅದಕ್ಕೆ ಎಲ್ಲರೂ ಕೂಡ ಅಂಬೇಡ್ಕರ್ಗೆ ಗೌರವ ಕೊಡ್ತಾರೆ. ನೀವು ಅಂಬೇಡ್ಕರ್ ಅಂಬೇಡ್ಕರ್ ಹೇಳಿದ್ರೆ ಅದ್ರ ಬದಲು ದೇವ್ರ ಹೆಸರು ಹೇಳ್ತಾರೆ ಅಂದ್ರೆ ಮುಕ್ತಿ ಸಿಗ್ತದೆ, ದೇವ್ರ ಹೆಸರು ಹೇಳಿದ್ರೆ ಅಂದ್ರೆ ಅಂಬೇಡ್ಕರ್ ಹೆಸರು ಹೇಳಿದ್ರೆ ಮುಕ್ತಿ ಸಿಗಲ್ಲ ಅನ್ನೋ ಮಾತು ಬಂದ್ರೆ ನಮಗಂತೂ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲರೂ ಕೂಡ ಅವಮಾನ. ಈ ವಿಚಾರದಲ್ಲಿ ಬಹಳ ಚರ್ಚೆ ಅವಶ್ಯಕತೆ ಇದೆ. ನೋಡೋಣ. ಕಾಯಕವೇ ಕೈಲಾಸ ಅಂತೇಳಿ ಬಸವಣ್ಣವ್ರು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಅಂಬೇಡ್ಕರ್ ಹೆಸರನ್ನ ಪ್ರತಿಪಾದನೆ, ಸಂವಿಧಾನ ಹೆಸರು ಪ್ರತಿಪಾದನೆ ಯಾರು ಮಾಡ್ತಾರೆ? ಅದಕ್ಕೆ ಎಲ್ಲರೂ ಕೂಡ ಅಂಬೇಡ್ಕರ್ಗೆ ಗೌರವ ಕೊಡ್ತಾರೆ. ನೀವು ಅಂಬೇಡ್ಕರ್ ಅಂಬೇಡ್ಕರ್ ಹೇಳಿದ್ರೆ ಅದ್ರ ಬದಲು ದೇವ್ರ ಹೆಸರು ಹೇಳ್ತಾರೆ ಅಂದ್ರೆ ಮುಕ್ತಿ ಸಿಗ್ತದೆ, ದೇವ್ರ ಹೆಸರು ಹೇಳಿದ್ರೆ ಅಂದ್ರೆ ಅಂಬೇಡ್ಕರ್ ಹೆಸರು ಹೇಳಿದ್ರೆ ಮುಕ್ತಿ ಸಿಗಲ್ಲ ಅನ್ನೋ ಮಾತು ಬಂದ್ರೆ ನಮಗಂತೂ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲರೂ ಕೂಡ ಅವಮಾನ. ಈ ವಿಚಾರದಲ್ಲಿ ಬಹಳ ಚರ್ಚೆ ಅವಶ್ಯಕತೆ ಇದೆ. ನೋಡೋಣ.